ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಜ್ಯೇಷ್ಠ ಅಮಾವಾಸ್ಯೆ ಇದೆ, ಬುಧವಾರದ ದಿನ ಬಂದಿದೆ ಸ್ನೇಹಿತರೆ. ಈ ದಿನ ಅಪ್ಪಿ ತಪ್ಪಿಯೂ ಕೂಡ ಈ ಒಂದು ತರಕಾರಿಗಳನ್ನು ಮತ್ತು ಈ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು ಸ್ನೇಹಿತರೆ. ಈ ಆಹಾರ ಪದಾರ್ಥಗಳನ್ನು ನೀವು ಸೇವನೆ ಮಾಡಿದ್ರಿ ಅಂದರೆ ದಟ್ಟಂ ದಾರಿದ್ರ್ಯ ನಿಮ್ಮನ್ನು ಆವರಿಸುತ್ತೆ, ಕಷ್ಟಗಳು ನಿಮ್ಮ ಬೆನ್ನ ಹತ್ತಿ ಬರುತ್ತೆ. ಮನೆಯಲ್ಲಿ ಇರುವಂಥ ಯಜಮಾನನಿಗೆ ಅಂದರೆ ದುಡಿಯುವ ಕೈಗೆ ಇದು ತೊಂದರೆಯನ್ನು ತಂದು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಪೌರ್ಣಮಿ ಅಂತಂದರೆ ಪ್ರತ್ಯೇಕವಾಗಿ ನಾವು ಪೂಜಿಸುವಂಥದ್ದು, ಲಕ್ಷ್ಮಿಯನ್ನು ಆರಾಧಿಸುವಂಥದ್ದು, ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸುವಂಥದ್ದು ಇಂದಿನಿಂದ ಅಂದರೆ ಆದಿ ಕಾಲದಿಂದನೂ ಕೂಡ ಬಂದಿರುವಂಥದ್ದು. ನಮ್ಮ ಪೂರ್ವಿಕರು ಇದನ್ನೆಲ್ಲ ಕೂಡ ಅನುಸರಿಸ್ಕೊಂಡು ಬಂದಿದ್ದಾರೆ. ಅದರಲ್ಲಿ ನೂರಕ್ಕೆ ನೂರರಷ್ಟು ಸತ್ಯವೂ ಕೂಡ ಇದೆ. ಇತ್ತೀಚಿನ ಆಧುನಿಕ ಯುಗದಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸದೆ ಕಷ್ಟಕ್ಕೆ ಗುರಿಯಾಗುವಂಥದ್ದಿದೆ ಸ್ನೇಹಿತರೆ. ಅದರಲ್ಲೂ ಈ ಒಂದು ಅಮಾವಾಸ್ಯೆ, ಜ್ಯೇಷ್ಠ ಅಮಾವಾಸ್ಯೆ ಅತ್ಯಂತ ಶ್ರೇಷ್ಠವಾದಂಥದ್ದು. ಈ ಜ್ಯೇಷ್ಠ ಅಮಾವಾಸ್ಯೆಯ ದಿನ ನಾವು ಮಾಡುವಂಥ ಪೂಜೆ ಪುನಸ್ಕಾರಗಳಾಗಿರ್ಬೋದು, ತಂತ್ರ ಮಂತ್ರಗಳಾಗಿರ್ಬೋದು, ಯಾವುದೇ ದೋಷಗಳ ನಿವಾರಣೆ ಆಗಿರ್ಬೋದು, ಖಂಡಿತವಾಗಿಯೂ ಅದೆಲ್ಲವೂ ನಿವಾರಣೆ ಆಗುತ್ತೆ, ಅತಿ ಶೀಘ್ರದಲ್ಲಿ ಫಲವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸರ್ವಶ್ರೇಷ್ಠವಾದಂಥ ಈ ಒಂದು ಅಮಾವಾಸ್ಯೆಯ ದಿನ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿ ಆರ್ಥಿಕತೆಯನ್ನು ಹೆಚ್ಚಿಸ್ಕೊಳ್ಬೇಕು, ಹಣವನ್ನು ವೃದ್ಧಿಸ್ಕೊಳ್ಬೇಕು, ಕುಟುಂಬದಲ್ಲಿ ಸುಖ ಸಂತೋಷವನ್ನು ತಂದುಕೊಳ್ಬೇಕು, ಆರೋಗ್ಯವನ್ನು ವೃದ್ಧಿಸ್ಕೊಳ್ಬೇಕು. ಹಾಗೆ ನಿಮ್ಮ ಕುಟುಂಬ ಕುಟುಂಬವನ್ನು ಏಳಿಗೆಯ ಪಥದಲ್ಲಿ ನೀವು ಸಾಗಿಸ್ಕೊಂಡು ಹೋಗಬೇಕು ಅಂತಂದರೆ ಇವತ್ತು ನಾನು ತಿಳಿಸ್ಕೊಡುವಂತಹ ಒಂದಷ್ಟು ನಿಯಮಾವಳಿಗಳ ಜೊತೆಗೆ ಈ ಆಹಾರ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಸ್ನೇಹಿತರೆ ತಿನ್ನಬೇಡಿ. ಸ್ನೇಹಿತರೆ, ಅಮಾವಾಸ್ಯೆಯ ದಿನ ಬೇಗನೆ ಎದ್ದೇಳಬೇಕು. ಶೀಘ್ರವಾಗಿ ಎದ್ಕೊಂಡು ಎದ್ಬಿಟ್ಟು ಮನೆಯನ್ನೆಲ್ಲ ಸ್ವಲ್ಪ ಶುಭ್ರ ಮಾಡಿಕೊಂಡು, ಅಂಗಳವನ್ನೆಲ್ಲ ಶುಭ್ರ ಮಾಡಿಕೊಂಡು, ಅರಿಶಿನ ಕುಂಕುಮ ಹೊಸ್ತಿಲಿಗೆ ಲೇಪನ ಮಾಡಿಕೊಂಡು, ರಂಗೋಲಿಯನ್ನು ಇಟ್ಕೊಂಡು, ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡು, ಅರಿಶಿಣವನ್ನು ಹಾಕ್ಕೊಂಡು ನೆಲವನ್ನು ಒರೆಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ಒಂದಷ್ಟು ನಿಯಮಾವಳಿಗಳು, ಮುಖ್ಯವಾಗಿ ತಲೆ ಸ್ನಾನವನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ಮನೆ ಮಂದಿ ಯಾರೆಲ್ಲ ಇರ್ತೀರೋ ಎಲ್ಲರೂ ಕೂಡ ತಲೆ ಸ್ನಾನವನ್ನು ಮಾಡಿ ಅನಂತರವಾಗಿ ಸ್ವಚ್ಛವಾಗಿರುವಂತಹ ಬಟ್ಟೆಗಳನ್ನು ಧರಿಸ್ಕೊಳ್ಬೇಕು. ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸ್ಕೊಳ್ಳುವಂಥದ್ದು, ಉಗುರುಗಳನ್ನ ಕಟ್ ಮಾಡುವಂಥದ್ದು, ತಲೆ ಕೂದಲನ್ನು ಹಾಗೆ ಬಿಟ್ಕೊಂಡು ಓಡಾಡುವಂಥದ್ದು ಅಥವಾ ತಲೆ ಕೂದಲನ್ನು ಕಟ್ ಮಾಡುವಂಥದ್ದು, ಶೇವಿಂಗ್ ಮಾಡ್ಕೊಳ್ಳುವಂಥದ್ದು, ಕೆಟ್ಟ ಕೆಟ್ಟ ರೀತಿಯಲ್ಲಿ ಬಾಯಿಗಳಲ್ಲಿ ಜಗಳ ಮಾಡಿಕೊಂಡು ಹೊಡೆದಾಡ್ಕೊಳ್ಳುವಂಥದ್ದು, ದೂಷಿಸುವಂಥದ್ದು, ಇದು ಯಾವುದನ್ನು ಕೂಡ ಮಾಡಬಾರ್ದು. ಪ್ರಾಣಿ ಹಿಂಸೆಗಳನ್ನು ಮಾಡಬಾರ್ದು. ದೂರ ಭಾರ ಪ್ರಯಾಣಗಳನ್ನು ಕೂಡ ಈ ದಿನ ಮಾಡಬಾರ್ದು. ಹಾಗೆ ಅದರ ಜೊತೆಗೆ ಒಂದಷ್ಟು ಆಹಾರ ಪದಾರ್ಥಗಳನ್ನು ಈ ದಿನ ಸೇವನೆ ಕೂಡ ಮಾಡಬಾರ್ದು. ಈ ದಿನ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ವೃದ್ಧಿಸ್ಕೊಳ್ಬೇಕು, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾಗಿ ಪೂಜಿಸಬೇಕು. ಅದರಲ್ಲೂ ಬುಧವಾರದ ದಿನ ಅಮಾವಾಸ್ಯೆ ಬಂದಿರೋದ್ರಿಂದ ಲಕ್ಷ್ಮೀ ದೇವಿಯ ಜೊತೆಗೆ ಗಣಪತಿಯನ್ನ ಕೂಡ ಆರಾಧನೆ ಮಾಡಿ. ಗಣಪತಿಗೆ ಹತ್ತಿರದಲ್ಲಿ ಎಲ್ಲಾದರೂ ನಿಮಗೆ ಎಕ್ಕದ ಹೂವು ಸಿಕ್ತು ಅಂತಂದರೆ ಈ ದಿನ ಗಣಪತಿಗೆ ಎಕ್ಕದ ಹೂವಿನಿಂದ ಪೂಜಿಸಿದ್ರಿ ಅಂದರೆ ಗಣಪನ ಒಂದು ನಿಮಗೆ ಆಶೀರ್ವಾದ ಸುಲಭವಾಗಿ ಲಭಿಸುತ್ತೆ. ಗರಿಕೆಯನ್ನು ಸಮರ್ಪಿಸೋದ್ರಿಂದನೂ ಕೂಡ ಗಣಪತಿ ನಿಮ್ಮ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡಿ ಅದೃಷ್ಟವನ್ನ ತಂದು ಕೊಡ್ತಾನೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ವಿಪರೀತವಾದಂಥ ಕಷ್ಟದಲ್ಲಿದ್ದೀವಿ, ಸಾಲಬಾಧೆಯಲ್ಲಿದ್ದೀವಿ, ಹಣ ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಬಿಡುಗಾಸು ನಿಲ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಸುಖ ಶಾಂತಿ ಇಲ್ಲ ಅಂದರೆ ಈ ದಿನ ಲಕ್ಷ್ಮೀ ದೇವಿಯನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿ ಅಮ್ಮನವರಿಗೆ ತುಪ್ಪದ ದೀಪಾರಾಧನೆಯನ್ನ ಮಾಡಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಲಕ್ಷ್ಮೀ ದೇವಿಗೆ ಇಪ್ಪತ್ತೊಂದು ಏಲಕ್ಕಿ ಅಂದರೆ ಹಸಿರು ಬಣ್ಣದಲ್ಲಿರುವಂಥ ಏಲಕ್ಕಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಈ ಹಸಿರು ಬಣ್ಣದ ಏಲಕ್ಕಿ ಅತ್ಯಂತ ಶ್ರೇಷ್ಠವಾದಂಥದ್ದು, ಹಣವನ್ನು ಆಕರ್ಷಣೆಯನ್ನ ಮಾಡುವಂಥದ್ದೇ ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥ ಏಲಕ್ಕಿ. ಹಾಗಾಗಿ ಹಸಿರು ಬಣ್ಣದ ಏಲಕ್ಕಿಯನ್ನ ಇಪ್ಪತ್ತೊಂದು ಏಲಕ್ಕಿಯನ್ನ ತೆಗೆದುಕೊಂಡು ಅದನ್ನ ಮಾಲೆಯನ್ನಾಗಿ ಮಾಡಿ ಲಕ್ಷ್ಮೀ ದೇವಿಯ ಫೋಟೋಕ್ಕೆ ನೀವು ಸಮರ್ಪಣೆ ಮಾಡಿದ್ರಿ ಅಂದ್ರೆ ಖಂಡಿತವಾಗಿಯೂ ಆರ್ಥಿಕವಾಗಿ ನೀವು ಸಬಲರಾಗ್ತೀರಾ, ಹಣ ವೃದ್ಧಿ ಆಗುತ್ತೆ, ಗಂಡನ ಸಂಪಾದನೆ ಕೂಡ ಹೆಚ್ಚಾಗುತ್ತೆ. ಮನೆಯಲ್ಲಿರುವಂತಹ ಗೃಹಿಣಿ ಈ ಒಂದು ನಿಯಮಾವಳಿಗಳನ್ನ ಅನುಸರಿಸಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನೀವೇನಾದ್ರೂ ದೂರ ಬರ ಪ್ರಯಾಣ ಮಾಡಲೇಬೇಕು, ಹೊರಗಡೆ ಹೋಗಿ ದುಡಿಮೆ ಮಾಡೋದಿರುತ್ತೆ, ದೂರದಿಂದ ದೂರ ದೂರಿಗೆ ಹೋಗ್ಬೇಕಾಗುತ್ತೆ ಅಂತಂದ್ರೆ ಮನೆಯಿಂದ ಹೊರಡುವ ಮುನ್ನ ಒಂದು ನಿಂಬೆ ಹಣ್ಣನ್ನ ನೀವು ಜೇಬಲ್ಲಾಗ್ಲಿ ಅಥವಾ ಪರ್ಸಲ್ಲಾಗ್ಲಿ ಇಟ್ಕೊಂಡು ಹೋಗಿ ನಿಮ್ಮ ಕೆಲಸ ಕಾರ್ಯಗಳನ್ನ ಮುಗಿಸಿ ಬಂದ ನಂತರ ಆ ನಿಂಬೆಹಣ್ಣನ್ನ ಬಿಸಾಕ್ಬೇಕಾಗುತ್ತೆ. ಈ ರೀತಿ ಕೂಡ ನಿಯಮವನ್ನ ಅನುಸರಿಸೋದ್ರಿಂದ ಯಾವುದೇ ರೀತಿ ನೀವು ಹೊರಗೆ ದೂರ ಪ್ರಯಾಣ ಮಾಡಿದ್ರು ಕೂಡ ಸಮಸ್ಯೆಗಳನ್ನೋದು ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು. ಹಾಗೆ ಸ್ನೇಹಿತರೆ, ಇನ್ನೊಂದು ಅಂದ್ರೆ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಒಂದು ಅರಿಶಿಣದ ಕೊಂಬನ್ನ ಇಟ್ಕೊಂಡು ಅದಕ್ಕೂ ಕೂಡ ಪೂಜಿಸ್ಬಿಟ್ಟು ಆ ಒಂದು ಕೊಂಬನ್ನ ನೀವು ಹಣ ಇಡುವಂಥ ಜಾಗದಲ್ಲಿ ಇಡೋದ್ರಿಂದನೂ ಕೂಡ ಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ, ಹಣಕಾಸು ವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಈ ಕೊಂಬನ್ನ ಗಂಡನ ಪರ್ಸಿನಲ್ಲಿ ಕೂಡ ಇಡೋದ್ರಿಂದನೂ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ. ಹೊರಗಡೆ ಹೋಗುವಂಥ ಹೋಗುವಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಆಗೋದಿಲ್ಲ ಸ್ನೇಹಿತರೆ. ಹಾಗೆ ಈ ಅಮಾವಾಸ್ಯೆ ಪೌರ್ಣಮಿ ಅಂತ ಅಂದ್ಬಿಟ್ರೆ ಮನೆಗೆ ಕೆಟ್ಟ ಕೆಟ್ಟ ಕಣ್ ದೃಷ್ಟಿ ಆಗೋದು, ನರದೃಷ್ಟಿ ಆಗೋದು ಅಂತೂ ಸರ್ವೇ ಸಾಮಾನ್ಯ. ಹೀಗಿರ್ಬೇಕಾದ್ರೆ ಈ ದಿನ ನೀವು ಮನೆಯ ಮುಂಭಾಗಕ್ಕೆ ಬೂದು ಗುಂಬಳಕಾಯಿಯನ್ನ ತಂದು ಕಟ್ಕೊಳ್ಳೋದ್ರಿಂದ ಮನೆಗೆ ಯಾವುದೇ ರೀತಿ ನರದೃಷ್ಟಿ ಕಣ್ದೃಷ್ಟಿ ಕೂಡ ಆಗದೆ ಮನೆಯಲ್ಲಿರುವಂಥ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಅದೃಷ್ಟವಂತರಾಗ್ತೀರಾ, ಕಷ್ಟಗಳೆಲ್ಲ ದೂರವಾಗುತ್ತೆ. ನಿಂಬೆ ಹಣ್ಣನ್ನ ನಿಮಗೆ ಈ ಬೂದುಗುಂಬಳಕಾಯಿಯನ್ನ ಕಟ್ಟೋದಕ್ಕೆ ಅನುಕೂಲ ಸ್ಥಿತಿ ಇಲ್ಲ ಅಂದ್ರೂ ಒಂದೇ ಒಂದು ನಿಂಬೆ ಹಣ್ಣಾದ್ರೂ ಸರಿಯೇ ನಿಮ್ಮ ಮನೆಯ ಮುಂಭಾಗದಲ್ಲಿ ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಅದನ್ನ ಇಟ್ಟು ಕಟ್ಟೋದ್ರಿಂದ ಕೂಡ ಮನೆಗೆ ಬಂದಿರುವ ನರದೃಷ್ಟಿಗಳು, ಕೆಟ್ಟ ದೃಷ್ಟಿಗಳು, ಅಗೋಚರ ಶಕ್ತಿಗಳು, ಕಣ್ಣಿಗೆ ಕಾಣದಂತಹ ಯಾವುದೋ ಒಂದು ಕೆಟ್ಟ ಶಕ್ತಿ ಇತ್ತು ಅಂದ್ರೆ ಅದೆಲ್ಲವೂ ಕೂಡ ಮನೆಯಿಂದ ಹೊರಗೆ ಹೋಗುತ್ತೆ. ಯಾವುದೇ ಒಂದು ಕೆಟ್ಟ ದೃಷ್ಟಿ, ಕೆಟ್ಟ ಒಂದು ದುಷ್ಟಶಕ್ತಿಗಳನ್ನ ಮನೆಗೆ ಒಳಗೆ ಬರದಂತೆ ತಡೆಯುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಇನ್ನ ನಾವು ಈ ಆಹಾರ ಪದಾರ್ಥಗಳಿಗೆ ಬರೋದಾದ್ರೆ ಸ್ನೇಹಿತರೆ, ಈ ದಿನ ನೀವು ಯಾವುದೇ ಕಾರಣಕ್ಕೂ ಈ ಕೆಲವೊಂದಷ್ಟು ಆಹಾರ ಪದಾರ್ಥಗಳನ್ನ, ತರಕಾರಿಗಳನ್ನ ನೀವು ತಿನ್ನಬಾರ್ದು. ಆ ಆಹಾರ ಪದಾರ್ಥಗಳಲ್ಲಿ ಮುಖ್ಯವಾಗಿ ಮೊಟ್ಟೆಯನ್ನ ತಿನ್ಬೇಡಿ ಸ್ನೇಹಿತರೆ. ಈ ದಿನ ಮೊಟ್ಟೆಯನ್ನ ತಿನ್ನೋದ್ರಿಂದನೂ ಕೂಡ ನಿಮಗೆ ದಾರಿದ್ರ್ಯ ಉಂಟಾಗುತ್ತೆ, ಲಕ್ಷ್ಮಿ ಅನುಗ್ರಹ ಆಗೋದಿಲ್ಲ, ಕಷ್ಟಗಳು ಬರುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಮೊಟ್ಟೆಯನ್ನು ಕೂಡ ಸೇವಿಸಬೇಡಿ. ಅನಂತರವಾಗಿ ಇನ್ನು ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಮೀನು ಆಗಿರ್ಬೋದು, ಯಾವುದೇ ರೀತಿಯ ಒಂದು ಮಾಂಸಾಹಾರಗಳು ಏನಿರುತ್ತೆ ಸ್ನೇಹಿತರೆ, ಅದನ್ನ ಯಾವುದನ್ನು ಕೂಡ ಈ ದಿನ ಸೇವಿಸೋದು ಅಷ್ಟೊಂದು ಒಳಿತಲ್ಲ ಸ್ನೇಹಿತರೆ. ಇದೆಲ್ಲವೂ ಕೂಡ ನಿಮಗೆ ದಾರಿದ್ರ್ಯವನ್ನು ತಂದು ಕೊಡುತ್ತೆ, ಕಷ್ಟಗಳನ್ನು, ದೋಷಗಳನ್ನು ತಂದು ಕೊಡುತ್ತೆ. ನಿಮಗೆ ಮಾತ್ರ ಅಲ್ಲದೆ ಇಡೀ ನಿಮ್ಮ ಕುಟುಂಬಕ್ಕೆ ತೊಂದರೆಗಳಾಗುತ್ತೆ. ಯಾಕಂದರೆ ನೀವು ಮಾಡಿದಂಥ ಆಹಾರ ಪದಾರ್ಥಗಳನ್ನು ಇಡೀ ಕುಟುಂಬ ಕೂಡ ಸೇವನೆ ಮಾಡೋದ್ರಿಂದ ಅವರೆಲ್ಲರಿಗೂ ಕೂಡ ಇದು ಸಮಸ್ಯೆನ ತಂದು ಕೊಡುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ಹುಳಿ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಅಂದರೆ ಬುದು ಕುಂಬಳಕಾಯಿಗಳನ್ನು ನೀವು ತಿನ್ನಬಾರ್ದು. ಚೇಣಿಕಾಯಿ, ಕುಂಬಳಕಾಯಿ ಅಂತ ಏನು ಹೇಳ್ತೀವಿ ಸ್ನೇಹಿತರೆ, ಅದನ್ನು ತಿನ್ನುವಂತಿಲ್ಲ. ಹಾಗೆಯೇ ಅದರ ಜೊತೆಗೆ ಸ್ನೇಹಿತರೆ ಈ ದಿನ ಪಡವಳಕಾಯಿನ ಕೂಡ ತಿನ್ನಬಾರ್ದು, ಹುಣಸೆ ಹಣ್ಣನ್ನು ಕೂಡ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗೆ ಅದರ ಜೊತೆಗೆ ಸ್ನೇಹಿತರೆ ಇದು ಈ ದಿನ ನೀವು ತೊಂಡೆಕಾಯಿಯನ್ನು ಕೂಡ ತಿನ್ನಬಾರ್ದು. ಹಾಗೆಯೇ ಅದರ ಜೊತೆಗೆ ಮೂಲಂಗಿಯನ್ನು ಕೂಡ ತಿನ್ನಬಾರ್ದು. ಮತ್ತು ಪಡವಲಕಾಯಿ ಮತ್ತು ಹೀರೆಕಾಯಿ ಇದನ್ನು ಕೂಡ ನೀವು ಈ ದಿನ ಅಡುಗೆಯಲ್ಲಿ ಬಳಸಬಾರ್ದು ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ಬುಧವಾರದ ದಿನ ಅಮಾವಾಸ್ಯೆ ಬಂದಿರೋದ್ರಿಂದ ಈ ದಿನ ಬೇಳೆ ಸಾರುಗಳನ್ನು ಕೂಡ ನಿಷೇಧಿಸಲಾಗುತ್ತೆ ಸ್ನೇಹಿತರೆ. ಅಂದರೆ ಈ ದಿನ ಆಹಾರ ಪದಾರ್ಥಗಳಲ್ಲಿ ಬೇಳೆನ ಕೂಡ ಉಪಯೋಗಿಸ್ಕೊಂಡು ನೀವು ಸೇವನೆ ಮಾಡುವಂತಿಲ್ಲ ಸ್ನೇಹಿತರೆ. ಹಾಗೆ ಈ ದಿನ ಮೊಸರನ್ನ ಕೂಡ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಪ್ರತ್ಯೇಕವಾಗಿ ಇಷ್ಟು ಆಹಾರ ಪದಾರ್ಥಗಳ ಬಗ್ಗೆ ನೀವು ನಿಗವನ್ನು ವಹಿಸಬೇಕಾಗುತ್ತೆ. ಈ ಆಹಾರ ಪದಾರ್ಥಗಳಿಂದ ಮಾಡಿದಂಥ ಯಾವುದೇ ಒಂದು ನೀವು ಅಡುಗೆಯನ್ನು ಮಾಡಿ ತಿಂದ್ರಿ ಅಂದರೆ ಖಂಡಿತವಾಗಿಯೂ ಮುಂಬರುವಂಥ ದಿನಗಳಲ್ಲಿ ಕಷ್ಟಗಳಿಗೆ ಗುರಿಯಾಗ್ತೀರಾ. ಹಾಲನ್ನು ಕುಡಿಬೋದು, ಹಾಲಿನ ಜೊತೆಗೆ ಕಾಫಿ ಟೀಯನ್ನು ಮಾಡ್ಕೊಂಡು ಕೂಡ ಕುಡಿಬೋದು. ಆದರೆ ನಾನು ತಿಳಿಸ್ಕೊಟ್ಟಂಗೆ ಚಿಕನ್ನು ಮಟನ್ ಆಗಿರಲಿ, ಮದ್ಯ ಸೇವನೆ ಆಗಿರಲಿ, ಈ ರೀತಿ ಕೆಟ್ಟ ಕೆಟ್ಟ ಒಂದು ಕೆಲಸಗಳನ್ನು ಮಾಡುವಂಥದ್ದು, ಯಾರಿಗೋ ಏನೋ ಸಮಸ್ಯೆಗಳನ್ನು ಮಾಡುವಂಥದ್ದು, ಪ್ರಾಣಿ ಹಿಂಸೆಗಳನ್ನು ಮಾಡುವಂಥದ್ದು, ಜಗಳಗಳನ್ನು ಆಡುವಂಥದ್ದು, ಇದೆಲ್ಲವನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರಿ ಅಂದರೆ ಈ ಒಂದು ಅಮಾವಾಸ್ಯೆಯ ದಿನ ನಿಮಗೆಲ್ಲವೂ ಕೂಡ ಶುಭವೇ ಜರುಗುತ್ತೆ. ಮುಂಬರುವಂಥ ದಿನಗಳಲ್ಲಿ ನಿಮ್ಮ ಕುಟುಂಬದಲ್ಲಿ ಸುಖ, ಸಂತೋಷ, ಸೌಖ್ಯ ದೊರೆಯುತ್ತೆ ಸ್ನೇಹಿತರೆ. ಪ್ರತ್ಯೇಕವಾಗಿ ಈ ದಿನ ಶಿವನನ್ನ ಆರಾಧಿಸಿದ್ರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಹತ್ತಿರದಲ್ಲಿ ಗಣಪತಿ ದೇವಸ್ಥಾನ ಇತ್ತು ಅಂದರೆ ಗಣಪತಿಯ ದರ್ಶನವನ್ನ ಮಾಡಿದ್ರು ಕೂಡ ಒಳಿತನ್ನ ಕಾಣ್ತೀರಾ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ದಿನ ಯಾರನ್ನಾದ್ರೂ ಕರೆದು ಆಹಾರವನ್ನ ಕೊಟ್ರೆ, ಅಂದ್ರೆ ಒಂದು ಊಟವನ್ನ ಕೊಡೋದ್ರಿಂದ ನಿಮ್ಮ ಮನೆಗೆ ಬಂದಿರುವಂತಹ ಜನ್ಮ ಜನ್ಮದ ದಾರಿದ್ರ್ಯಗಳು, ಪಿತೃದೋಷಗಳು ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂತೆ ಇವತ್ತಿನಲ್ಲಿ ಈ ದಿನ ನೀವು ಮಾಡ್ಕೊಳ್ಬೇಕಾಗಿರೋದು ಮುಖ್ಯವಾಗಿ ಆಹಾರ ಪದಾರ್ಥಗಳ ಬಗ್ಗೆ ಗಮನವನ್ನು ಹರಿಸಿ, ಅನಂತರವಾಗಿ ನೀವು ತೊಡುವಂಥ ಉಡುಗೆಗಳು ಹಾಗೆ ನಿಮ್ಮ ಮನೆಗೆ ಆಗಿರುವಂಥ ದೃಷ್ಟಿಗಳನ್ನು ನಿವಾರಣೆ ಮಾಡ್ಕೊಳ್ಳುವಂಥದ್ದು, ಇಷ್ಟನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಈ ದಿನ ನಿಮ್ಗೆ ಏನಾದರೂ ವಿಪರೀತ ಕಷ್ಟಗಳಿದೆ ಅಂತಂದರೆ ಸ್ವಲ್ಪ ಉಪ್ಪನ್ನು ತೆಗೆದುಕೊಳ್ಳಿ. ಉಪ್ಪನ್ನು ತೆಗೆದುಕೊಂಡು ಮನೆ ಮಂದಿ ಎಲ್ಲ ದೃಷ್ಟಿಯನ್ನು ತೆಗೆದುಕೊಳ್ಳಿ. ಮನೆಯ ಬಾಗಿಲಿಗೆ, ಮನೆಗೆ ಕೂಡ ದೃಷ್ಟಿಯನ್ನು ತೆಗೆದು ಅದನ್ನು ಸ್ವಲ್ಪ ದೂರದಲ್ಲಿ ತೆಗೆದುಕೊಂಡು ಬಿಸಾಕಿ ಸ್ನೇಹಿತರೆ. ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. ಮುಂಬರುವಂಥ ಎಲ್ಲ ದಿನಗಳು ನಿಮಗೆ ಶುಭವನ್ನೇ ತಂದುಕೊಡುತ್ತೆ. ಅಮಾವಾಸ್ಯೆ ಅಂದ ತಕ್ಷಣ ಭಯಭೀತರಾಗುವಂಥ ಅವಶ್ಯಕತೆ ಇಲ್ಲ. ಒಂದಷ್ಟು ಚಿಕ್ಕ ಚಿಕ್ಕ ನಿಯಮಗಳು, ನಮ್ಮ ಪೂರ್ವಿಕರು ತಿಳಿಸ್ಕೊಟ್ಟಿರುವಂಥ ಒಂದಷ್ಟು ಚಿಕ್ಕ ಚಿಕ್ಕ ನಿಯಮಗಳನ್ನು ಕೂಡ ನಾವು ಅನುಸರಿಸಿದ್ವಿ ಅಂದರೆ ನಮ್ಮ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.